ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಿಜವಾಗ್ಲೂ ಈ ದಿನದ ಈಗ ಬರ್ತಕ್ಕಂಥ ಟ್ರೆಂಡ್ ಮಹತ್ವ ಪ್ರತಿಯೊಂದಕ್ಕೂ ಕೂಡ, ಪ್ರತಿಯೊಂದು ಜಾತಕಕ್ಕೂ ಕೂಡ ಏನಾದರೂ ಒಂದು ನ್ಯೂನತೆಗಳನ್ನು ಹುಡುಕಿ ಕುಜದೋಷ ಮದುವೆಗೆ ಸಮಸ್ಯೆ ಆಗುತ್ತೆ, ಕುಜದೋಷ ನಿಮಗೆ ಗಂಡ ಸತ್ತೋಗ್ತಾನೆ ಅಥವಾ ಹೆಂಡತಿಯಿಂದ ಸಮಸ್ಯೆ ಆಗುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಇದನ್ನು ಹೇಳಿ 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 ಕೇಳಿ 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 ಸಾಕಾಗ್ಬಿಟ್ಟಿದೆ. ನಿಜವಾಗ್ಲೂ ಸರಿಯಾದಂಥ ಮಾರ್ಗದರ್ಶನವಿಲ್ಲದಲೇ ಏನೂ ಮಾಡೋಕ್ಕೆ ಹೋಗ್ಬೇಡಿ. ನಾನು 1000 ಸತಿ ಮಾಡಿದ್ದೇನೆ ಆಲ್ರೆಡಿ ಕುಜನ ಒಂದು ವಿಡಿಯೋಸ್ನ, ಹೇಗೆ ಯಾವ್ಯಾವ ರಾಶಿ ಲಗ್ನದವ್ರಿಗೆ ಯಾವ ಥರ ಇರುತ್ತೆ ಕುಜ ಅಂತ. ನೀವು ಇನ್ನೂ ಬದಲಾಗಲಿಲ್ಲ ಅಂದರೆ ಹೇಗೆ? ಕಾಲ ಬದಲಾಗಿದೆ ತಿಳ್ಕೊಳ್ಳಿ ಹೇಳ್ತೀನಿ. ಕುಜ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾನೆ ತಿಳ್ಕೊಳ್ಳಿ ಹೇಳ್ತೀನಿ. ಕುಜದೋಷ ಬರ್ತಕ್ಕಂಥದ್ದು 1, 2, 4, 7, 8, 12ನೇ ಮನೆಗಳಲ್ಲಿದ್ದರೆ ಮಾತ್ರ ಕುಜದೋಷ ಬರ್ತದೆ ಅಂತ ಹೇಳಿದ್ವಿ. ಆದರೆ ಸರಿಯಾದಂಥ ಮಾರ್ಗದರ್ಶನ ಬೇಕಿ. ಶುಭ ನಕ್ಷತ್ರ, ಶುಭಯೋಗ, ಶುಭ ಗ್ರಹಗಳೊಟ್ಟಿಗೆ ಇದ್ದಾಗ ಕುಜದೋಷ ಕ್ಯಾನ್ಸಲ್. ನೋಡಿ, ಚಂದ್ರನಿಂದ ಕುಜದೋಷ ನೋಡ್ಬೋದು, ಲಗ್ನದಿಂದ ಕುಜದೋಷ ನೋಡ್ಬೋದು, ಶುಕ್ರನಿಂದ ಕುಜದೋಷ, ಯಾವುದ್ರಲ್ಲ ಒಂದರಗಳನ್ನು 90% ಆಫ್ ಜಾತಕದಲ್ಲಿ ಕುಜದೋಷ ಸಿಕ್ಕೇ ಸಿಗುತ್ತೆ. ಇವತ್ತಿನ ಜನಸಂಖ್ಯೆ 1.5 ಕೋಟಿ, ಹೆಚ್ಚು ಕಡಿಮೆ ಹೇಳಬೇಕು ಅಂದರೆ 1 ಲಕ್ಷ, ಒಂದೂವರೆ, 1.5 ಕ್ರೋರ್ಸ್ ಎಷ್ಟಿರ್ತಕ್ಕಂಥ ಜನಸಂಖ್ಯೆ ಹತ್ತತ್ರ ನಮಗೆ ಎಲ್ಲ ಜನಗಳು ಕುಜದೋಷದಿಂದ ಸಮಸ್ಯೆ ಆಗಿ ಏನಾದರೂ ಸಮಸ್ಯೆ ಬಂದು ಎಲ್ಲರೂ ಕೂಡ ನಾಶ ಆಗಿದ್ದಾರಾ? 1 ಕೋಟಿ ಜನದಲ್ಲೂ ಕೂಡ ಕುಜದೋಷ ಇದೆ, ಎಲ್ಲರೂ ನಾಶ ಆಗಿದ್ದಾರಾ? ಕುಜದೋಷ ನಿವಾರಣೆ ಮಾಡ್ಕೊಂಡು ಮದುವೆ ಆಗಿದ್ದೀವಿ, ಯಾಕೆ ಮದುವೆ ಜೀವನದಲ್ಲಿ ಸಮಸ್ಯೆ ಬಂತು? ನಾವು ಎಲ್ಲ ಕುಜದೋಷ, ಕದಳಿ ವಿವಾಹ ಎಲ್ಲವನ್ನ ಮಾಡಿದ್ದೇವೆ, ಯಾಕೆ ಮದುವೆಯಲ್ಲಿ ಸಮಸ್ಯೆ ಬಂತು? What is the reason? ಗಂಡ ಹೆಂಡತಿ ನಡುವೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ, ಕುಜದೋಷ, ಕುಜ ಶಾಂತಿ ಮಾಡಿ. What is the reason for this? ಏನಿದೆ ಇದರಲ್ಲಿ, ಇದರ ಹಿಂದೆ ಏನಿದೆ? ನಮಗೆ ದುಡ್ಡು ಮಾಡಬೇಕು ಅಂದರೆ ಅದೇ ರೀತಿಯಾಗಿ ದುಡ್ಡು ಯಾಕೆ ಮಾಡಬೇಕು? ದಯಮಾಡಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಯಾವಾಗ ನಾವು ಕುಜನನ್ನು ಶಾಂತಿ ಮಾಡ್ತೀವೋ, ಕುಜದೋಷ ಇರ್ತಕ್ಕಂಥದ್ದು ಸತ್ಯ. ಏನು ಕುಜ ಯಾವಾಗ ಕುಟುಂಬ ಸ್ಥಾನದಲ್ಲಿ, ಲಗ್ನದಲ್ಲಿ, ಚತುರ್ಥ ಭಾವದಲ್ಲಿ, ಅಷ್ಟಮ ಭಾವದಲ್ಲಿ, ಸಪ್ತಮ ಭಾವದಲ್ಲಿ, 12ರ ಭಾವದಲ್ಲಿದ್ದರೆ ರೋಷಾವೇಶಗಳಿಂದ ಕೂಡಿರ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಇದರಿಂದ ವೈವಾಹಿಕ ಜೀವನದಲ್ಲಿ ಅಥವಾ ಮದುವೆಯಲ್ಲಿ ವಿಳಂಬತೆ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇಬ್ಬರಲ್ಲೂ ಕುಜದೋಷವನ್ನು ನೋಡಿ ಮದುವೆ ಮಾಡಿದಾಗ ಅಲ್ಲಿ ಕುಜದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಅಷ್ಟಾದರೂ ಮಾಡಿ ಸಾಕು, ಯಾಕೆ ಸುಮ್ಮನೆ ಹೋಗ್ತೀರಾ? ಕುಜದೋಷ ಇದೆಯಾ? ಕುಜದೋಷ ಇರೋ ಹುಡುಗರು ನೋಡ್ಕೊಳ್ಳಿ. It's a very simple method. ಪ್ರತಿಯೊಂದು ಜಾತಕದಲ್ಲೂ ಕುಜದೋಷ ಇದ್ದೇ ಇರ್ತದೆ. It's a very very ಯೂನಿಕ್ಕಾಗಿ ನೋಡ್ಬೋದು ನಾವು. ಪ್ರತಿಯೊಂದು ಜಾತಕದಲ್ಲೂ 100ಕ್ಕೆ 100 ಭಾಗ ಕುಜದೋಷ ಬರ್ತಕ್ಕಂಥದ್ದಿರುತ್ತೆ. ಚಂದ್ರನಿಂದಲೋ ಶುಕ್ರನಿಂದಲೋ ಯಾವುದಾದ್ರೂ ಒಂದರಿಂದಲೂ ಕುಜದೋಷ ಬರ್ತಕ್ಕಂಥದ್ದಿರುತ್ತೆ. ಇದರಲ್ಲಿ ಶಾಂತಿ ಮಾಡೋ ಅಗತ್ಯತೆ ಏನು? ನಿಮ್ಮ ಫಲಗಳನ್ನು ನೀವೇ ಕಳ್ಕೊಳ್ತಿದ್ದೀರಿ.
ನೋಡಿ, ಕುಜದೋಷ ನಿವಾರಣೆಗೋಸ್ಕರ ಎಲ್ಲೋ ಹೋಗಿ ಏನೋ ಮಾಡೋಕ್ಕೆ ಹೋಗ್ಬೇಡ್ರಪ್ಪ, ಹೆದರಬೇಡ್ರಿ. ಅತ್ಯಂತ ಸರಳ ವಿಧಾನವನ್ನು ನಾನು ಕೊಡ್ತೇನೆ. ಇದರಿಂದ ಬ್ಯೂಟಿಫುಲ್ ಆಗಿರ್ತಕ್ಕಂಥ ರೆಮಿಡೀಸ್ ನಿಮ್ಮ ಜಾಯಮಾನದಲ್ಲೇ ಕುಜದೋಷ ಬರೋದಿಲ್ಲ. ಇದಕ್ಕೆ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ನೋಡಿ. ವಟವೃಕ್ಷ ಅಂತ ನೋಡಿದ್ವಿ. ವಟವೃಕ್ಷ ಅಂದರೆ ಈ ಆಲದ ಮರ. ಈ ಆಲದ ಮರದ ಬುಡಕ್ಕೆ ಹಾಲನ್ನು ಮಂಗಳವಾರ ಹಾಕಿ ಆ ಮಣ್ಣನ್ನು ಕಲೆಕ್ಟ್ ಮಾಡಿಕೊಂಡು ಹಣೆಯಲ್ಲಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ಸಂಪೂರ್ಣವಾಗಿ ನಿಮ್ಮ ಜಾಯಮಾನದಲ್ಲಿ ಕುಜದೋಷ ಬರೋದಿಲ್ಲ. ಪ್ರತಿ ನಿತ್ಯ ಇಟ್ಕೊಳ್ತಕ್ಕಂಥದ್ರಿಂದಲೂ ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಬಾಳೆ ಎಲೆಯಲ್ಲಿ ಊಟ ಮಾಡ್ತಕ್ಕಂಥ ಕೆಲಸ ಮಾಡಿ. ಕುಜದೋಷ ತುಂಬ ಜಾಸ್ತಿ ಇದೆ, ಮದುವೆ ಆಗ್ತಾ ಇಲ್ಲ, ಬಾಳೆ ಎಲೆ ಆ ಸಮಯದಲ್ಲಿ ಊಟ ಮಾಡಿ. ಗುರು ತತ್ವ. ಪಂಚಮುಖಿ ರುದ್ರಾಕ್ಷಿಯನ್ನು ಹಾಕ್ಕೊಳ್ಳಿ ಕೊರಳಲ್ಲಿ, ನಿಮ್ಮ ಅಪರಾಣಗೂ ಕುಜದೋಷ ಬರೋದಿಲ್ಲ. ಜೊತೆಗೆ ಆಂಜನೇಯನ ದೇವಸ್ಥಾನದಲ್ಲಿ ವಿಪರೀತವಾಗಿ ಅಷ್ಟಮ ಸ್ಥಾನ, ದ್ವಾದಶ ಸ್ಥಾನದಲ್ಲಿದೆ, ಸಪ್ತಮ ಸ್ಥಾನದಲ್ಲಿ ಇದೆ ಕುಜ, ಅಲ್ಲಿ ಮದುವೆಗೆ ವಿಳಂಬವನ್ನು ಮಾಡ್ತಾ ಇದ್ದಾನೆ, ಕುಜ ದಶನೇ ನಡೀತಾ ಇದೆ ಅಂದಾಗ ಆಂಜನೇಯನ ದೇವಸ್ಥಾನಕ್ಕೆ ಆಗಿಂದಾಗೆ ಭೇಟಿ ಮಾಡಿ ಹೋಗ್ಬೇಕಾದ್ರೆ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ. ನಿಜವಾಗ್ಲೂ ಬರಲ್ರಪ್ಪ, ಬರೇ ಕುಜದೋಷದಿಂದ ವೈವಾಹಿಕ ಜೀವನ ಬರೋದಿಲ್ಲ. ಎಲ್ಲ ಗ್ರಹಗಳು ಸಮಸ್ಯೆಯನ್ನು ಮಾಡ್ತದೆ, ಎಲ್ಲ ಗ್ರಹಗಳು ಕೂಡ ಒಳ್ಳೆಯದನ್ನು ಮಾಡುತ್ತೆ. ಕೀಪ್ ಇನ್ ಮೈಂಡ್, ಅಸ್ಟ್ರಾಲಜಿ ಭಾಳಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಕೊಡುತ್ತೆ. ಇದು ಬಿಟ್ಟು ಏನೋ ಶಾಂತಿ ಮಾಡಿದೆ, ಯಾಕೋ ಎಲ್ಲ ಶಾಂತಿ ಮಾಡಿಸ್ದೆ ಗುರುಗಳೇ, ಮದುವೆ ಆಗ್ತಿಲ್ಲ, it's a very very bastard astrology. ಖಂಡಿತ ಸುಳ್ಳಲ್ಲ. ನೋಡಿ, ಅಟ್ಲೀಸ್ಟ್ ನಾವು ಯುವಕರಾದಕ್ಕಂಥವ್ರು ಸರಿಯಾಗಿ ಮಾರ್ಗದರ್ಶನವನ್ನು ತಿಳ್ಕೊಳ್ಳಿ, ಸರಿಯಾಗಿ ಜ್ಯೋತಿಷ್ಯವನ್ನು ಪರಾಮರ್ಶೆಯನ್ನು ಮಾಡಿ. ನಮ್ಮ ದಿನೇಶ್ ಗುರೂಜಿಗಳು ಬೇಕಾದಷ್ಟು ಜನಕ್ಕೆ ವಿದ್ಯೆಯನ್ನು ಹಂಚುತ್ತಾ ಇದ್ದಾರೆ. ಅಂಥ ಪ್ರಕ್ರಿಯೆ, ಅಂಥ ವಿದ್ಯೆಗಳನ್ನು ತಿಳ್ಕೊಳ್ಳಿ, ನಿಮ್ಮಲ್ಲಿರ್ತಕ್ಕಂಥ ಸ್ಕಿಲ್ಲನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಆಗ್ತಿದೆ, what is the data base for this ನೋಡ್ಕೊಳ್ಳಿ. ಯಾಕೆ ಹಾರ್ಸ್ಕೋಪ್ ಈ ಥರ ಆಗಿತ್ತು? ಅದಕ್ಕೆ ಬಿಟ್ಟು ಒಂದೇ ಒಂದು ಕುಜಗ್ರಹನ ಇಟ್ಕೊಂಡು ಹಾಳು ಮಾಡಿದ್ರೆ ದೇಶ ಸುಭೀಕ್ಷವಾಗಿರೋದನ್ನು ನಾವು ಹಾಳು ಮಾಡ್ಕೊಳ್ತೀವಿ. ಯಾಕೆಂದರೆ ಕುಜ ಆಡಳಿತ ಮಾಡ್ತಕ್ಕಂಥದ್ದು ಈ ವರ್ಷ 2025. ನಾವು ಕುಜ ಶಾಂತಿ ಮಾಡಿದ್ರೆ ಎಲ್ಲವನ್ನು ಒಡೆದು ಬಿಸಾಕ್ತಾರೆ. ಇಂಥ ಒಂದು ಮಾಹಿತಿಗಳನ್ನು ತಾವು ಯಾವಾಗ ಸರಿಯಾಗಿ ಕೇಳಿಸ್ಕೊಳ್ಳಲ್ಲ. ಬರೀ ಕಾಮೆಂಟು ಹೆಡ್ಡಿಂಗ್ ಲೈನ್ ನೋಡ್ತೀರಾ, ಓ ಏನೋ ಒಂದು ಕಾಮೆಂಟ್ ಮಾಡ್ತೀರಾ. ಜಸ್ಟ್ ಲಿಸನ್, ಕೇಳಿಸ್ಕೊಳ್ಳಿ ಒಳಗೆ ಏನಿದೆ ಅಂತ. ಇಂಥ ಆ ಜ್ಯೋತಿಷ್ಯನ ನಾವು ದೂರ ತಳ್ತಾ ಇದ್ದೀವಿ. ಸುಮ್ಮನೆ ಏನೇನೋ ಹೇಳಿ ಏನೇನೋ ಒಂದು ಕೊಟ್ಟು ಇವತ್ತು ಜನಕ್ಕೂ ಅದೇ ಬೇಕಾಗಿದೆ. ಈ ರಾಶಿಯವ್ರಿಗೆ ಸಕಲ ಐಶ್ವರ್ಯ ಈ ವಸ್ತುಗಳನ್ನು ಇಟ್ಕೊಂಡು ಇದು ಮಾಡಿದ್ರೆ ನಿಮ್ಮ ಹಣೆ ಬರ ಬದಲಾಯಿಸೋಕೆ ಯಾವನ ಕೈಲಿ ಸಾಧ್ಯ ಆಗುತ್ತೆ? What is ನೋಡಬೇಕಾಗುತ್ತೆ. ನಿಮ್ಮ ಪಿಕ್ಚರ್ ಇಲ್ಲಿದೆ, ಈ ಪಿಕ್ಚರನ್ನು ನೋಡ್ಕೊಳ್ಳಿ, ನನ್ನಲ್ಲಿ ಇಷ್ಟಿದೆ, ಅದಕ್ಕೆ ಸರಿಯಾಗಿ ನಾವು ಮಾರ್ಗದರ್ಶನವನ್ನು ತಗೊಂಡು ಬ್ಯೂಟಿಫುಲ್ ಆಗಿರ್ತದೆ. ಅದು ಬಿಟ್ಟು ಎಲ್ಲ ಶಾಂತಿ ಎಲ್ಲ ವಾಂತಿ ಆಗ್ತದೆ, ಬಿಟ್ಟರೆ ಬೇರೆ ಏನಾಗೋದಿಲ್ಲ. ಇದನ್ನು ಖಂಡಿತವಾಗಿ ನೀವು ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಕುಜದೋಷ ನಿವಾರಣೆಗೋಸ್ಕರ ಸರಳವಾಗಿರ್ತಕ್ಕಂಥ ಪರಿಹಾರಗಳಿದೆ. ಅಥವಾ ನೀವು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಓಂ ಮಂಗಾರಕಾಯ ನಮಃ ಈ ಮಂತ್ರವನ್ನು ಹೇಳಿ. ಬಡವರಿಗೆ ತೊಗರಿ ಬೇಳೆಯನ್ನು ದಾನ ಕೊಡಿ. ಎಸೆನ್ಷಿಯಲ್ ನೀಡ್ಸ್ ಇರ್ತಕ್ಕಂಥವ್ರಿಗೆ, ಅನಾಥಾಶ್ರಮಗಳಿಗೆ ತೊಗರಿ ಬೇಳೆಯನ್ನು ಕೊಡಿ. ಇದರಿಂದ ಕುಜ ಶಾಂತಿ ಆಗ್ತಾನೆ.
ಭಾಳ ಸರಳವಾಗಿ ನಿಮ್ಮ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ಕುಜ ಶಾಂತಿ ಆಗ್ತಕ್ಕಂಥದ್ದು ಇರುತ್ತೆ. ಕುಜ ಡೇರ್ನೆಸ್ ಪ್ಲ್ಯಾನೆಟ್, ಅತಿಯಾದಂಥ ಚಿಕ್ಕ ಗ್ರಹ ಆದರೂ ಸಹಿತವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ಗುರಿಯನ್ನು ತಲುಪ್ತಕ್ಕಂಥದ್ದು ಕುಜನ ತತ್ವ. ಹಾಗಾಗಿ ಕುಜ ಬಹಳ ಬ್ರೇವ್ನೆಸ್ ಆಗಿರ್ತಕ್ಕಂಥದ್ದು. ಕೆಂಪು ಗ್ರಹ ಅಂತ ಕರೆದ್ವಿ, ಯಾವಾಗಲೂ ಉರಿತಾ ಇರ್ತಕ್ಕಂಥ ಗ್ರಹ ಅಂತ ಕೂಡ ಕರೆದ್ವಿ, ರೆಡಿಶ್ ಪ್ಲ್ಯಾನೆಟ್ ಕೂಡ ಕರೆದ್ವಿ. ಆ ರೆಡಿಶ್ ಯಾವತ್ತು ಪೆನೆಟ್ರೇಟಿಂಗ್ ಪವರ್, ನೀವು ಬೈಕಲ್ಲೇ ಬೇಕಾದಷ್ಟು ಕಾರೆಲ್ಲ ಹೋಗಿದ್ದೀರ, ಪೆನೆಟ್ರೇಟಿಂಗ್ ಪವರ್ ಲೈಟ್ ಇಲ್ದಲೆ ಅದನ್ನು ಡೇಂಜರ್ ಅಂತ ಕರೆದ್ವಿ. ಏನಕ್ಕೆ? ನಿಮ್ಮ ಲೈಫನ್ನು ಸೇವ್ ಮಾಡ್ತಕ್ಕಂಥದ್ದು ಡೇಂಜರ್. ಅಲ್ಲಿ ಡೇಂಜರಸ್ ಇದೆಯಪ್ಪ, ಸೇವ್ ಆಗು ಅಂತಕ್ಕಂಥದ್ದು ಇಂಡಿಕೇಶನ್ ಮಾಡೋದು ನಿಮಗೆ ರೆಡ್ ಅಲ್ವಾ? ಇಂಥ ಸಿಂಪಲ್ ನಾಲೆಡ್ಜನ್ನು ನಾವು ಯಾಕೆ ಉಪಯೋಗಿಸ್ಕೊಳ್ತಿಲ್ಲ? ಅದನ್ನು ಉಪಯೋಗಿಸ್ಕೊಳ್ಳಿ. Kuja is a very good planet. ಶಾಂತಿ ಅಗತ್ಯವಾಗಿದ್ದಾಗ ಸರಳ ವಿಧಾನಗಳನ್ನು ಅನುಸರಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.